ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ಕನಸುಗಳು, ಹೊಸ ಗುರಿಗಳು, ಹೊಸ ಪ್ರಯತ್ನಗಳೊಂದಿಗೆ ಹೊಸ ಶುಭಾರಂಭವನ್ನು ಪ್ರಾರಂಭಿಸೋಣ. ಹಾಗೆ ಭಗವಂತ ಎಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ ಎಲ್ಲನೂ ಕೊಡ್ಲಿ ಅಂತ ಈ ಮುಖಾಂತರ ಕೇಳ್ಕೊಂತ ಶುಭಾರಂಭನ ಈ ಕಾರ್ಯಕ್ರಮಕ್ಕೆ ಮಾಡೋಣ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಸ್ಥಾನಮಾನ ಹೇಗಿದೆ, ಯಾವಾಗ ಯಾವಾಗ ಬದಲಾವಣೆ ಆಗ್ತಿದೆ ಅಂತ ನೋಡೋದಾದ್ರೆ ಅದರಲ್ಲೂ ಪ್ರಮುಖ ಗ್ರಹಗಳನ್ನ ಮಾತ್ರ ನಾನು ಹೇಳಕ್ ಹೋಗ್ತೀನಿ ಈಗ. ಅದರಲ್ಲಿ ಮೊದಲನೇದಾಗಿ ಶನಿ ಮಹಾತ್ಮನ ತಗೊಂಡ್ರೆ ಈ ವರ್ಷಗಳ ಪೂರ್ತಿ ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರು ಕಂಪ್ಲೀಟ್ ಆಗಿ ಮೀನರಾಶಿನಲ್ಲಿ ತನ್ನ ಸಂಚಾರನ ಬೆಳೆಸ್ತಾರೆ. ಆದ್ರೆ ಅದರಲ್ಲಿ ಕೆಲವೊಂದು ಬದಲಾವಣೆ ಇದೆ. ಅಂದ್ರೆ ಮಾರ್ಚ್ ಏಳನೇ ತಾರೀಕಿಂದ ಹದಿಮೂರನೇ ತಾರೀಕುವರೆಗೂ ತನ್ನು ತಾನು ಅಸ್ತಂಗತನಾಗಿರ್ತಾನೆ. ಹಾಗೆ ಜುಲೈ ಇಪ್ಪತ್ತೇಳರಿಂದ ಡಿಸೆಂಬರ್ ಹನ್ನೊಂದನೇ ತಾರೀಕು ತನಕ ತನ್ನ ಹಿಮ್ಮುಖ ಸಂಚಾರನ ಮಾಡ್ತಿದ್ದಾರೆ. ಆದ್ರೆ ಹೋಲ್ ಇಯರ್ ಕೂಡ ಅವರು ಮೀನರಾಶಿನಲ್ಲೇ ಸಂಚಾರ ಮಾಡ್ತಿರ್ತಾರೆ. ಇನ್ನು ರಾಹು ಮತ್ತು ಕೇತುವಿನ ಸಂಚಾರ ಅಂತ ನೋಡೋದಾದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರರ ಡಿಸೆಂಬರ್ ಐದನೇ ತಾರೀಕು ತನಕನೂ ಕೂಡ ರಾಹು ಗ್ರಹ ಕುಂಭರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಹಾಗೆ ಕೇತು ಗ್ರಹ ಸಿಂಹರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಅದೇ ಡಿಸೆಂಬರ್ ಐದನೇ ತಾರೀಕು ಆ, ಏನು ಕುಂಭರಾಶಿಯಿಂದ ಹಿಮ್ಮುಖ ಸಂಚಾರವಾಗಿ ಅಂತ ಮಕರ ರಾಶಿಗೆ ಸಂಚಾರನ ಬೆಳೆಸುತ್ತೆ ರಾಹು ಗ್ರಹ. ಹಾಗೆ ಕೇತು ಗ್ರಹ ಹಿಮ್ಮುಖ ಸಂಚಾರವಾಗಿಯೇ ಸಿಂಹ ರಾಶಿಯಿಂದ ಏನು ಕಟಕ ರಾಶಿಗೆ ತನ್ನ ಸಂಚಾರವನ್ನ ಬೆಳೆಸುತ್ತೆ ಇದೇ ಡಿಸೆಂಬರ್ ಐದನೇ ತಾರೀಕು. ಇನ್ನ ಪ್ರಮುಖವಾದ ಗ್ರಹ ಅಂದ್ರೆ ಇನ್ನು ಗುರುಗ್ರಹ ಅಂತ ನೋಡಕ್ ಹೋದ್ರೆ ಗುರುಗ್ರಹವು ಮಾರ್ಚ್ ಹನ್ನೊಂದನೇ ತಾರೀಕು ಮಿಥುನದಲ್ಲಿ ನೇರ ಸಂಚಾರನ ಶುರು ಮಾಡ್ತೀವಿ. ಇವಾಗ ಆಲ್ರೆಡಿ ನಮ್ಗೆಲ್ಲರಿಗೂ ಗೊತ್ತಿರೋಂಗೆ ತನ್ನ ಏನು ಹಿಮ್ಮುಖ ಸಂಚಾರನ ಏನ್ ಮಾಡ್ತಾ ಇದೆ, ಮಿಥುನ ರಾಶಿನಲ್ಲಿ ಮಾರ್ಚ್ ಹನ್ನೊಂದನೇ ತಾರೀಕು ನೇರ ಸಂಚಲನ ಶುರು ಮಾಡುತ್ತೆ. ಹಾಗೆ ಜೂನ್ ಎರಡನೇ ತಾರೀಕು ಮುತ್ತೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ತನ್ನ ಸಂಚಾರವನ್ನು ಬೆಳೆಸುತ್ತೆ. ತದನಂತರ ಜುಲೈ ಹದಿನಾಲ್ಕನೇ ತಾರೀಕಿನಿಂದ ಆಗಸ್ಟ್ ಹನ್ನೆರಡರವರೆಗೆ ಹಸ್ತಂಗತನಾಗಿರ್ತಾನೆ. ತದನಂತರ ಅಕ್ಟೋಬರ್ ಮೂವತ್ತೊಂದರಿಂದ ಕಟಕ ರಾಶಿಯಿಂದ ಸಿಂಹರಾಶಿಗೆ ತನ್ನ ಪ್ರವೇಶನ ಬೆಳೆಸ್ತಾರೆ. ಇದಿಷ್ಟು ಕೂಡ ಪ್ರಮುಖವಾಗಿ ನಡೆಯುವಂತ ಗ್ರಹಗಳ ಒಂದು ಸಂಚಾರ ಆಗಿರುತ್ತೆ. ಇನ್ನ ಮುಖ್ಯವಾದ ಗ್ರಹಣಗಳ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ ನಾಲ್ಕು ಗ್ರಹಣಗಳು ನಡೆಯುತ್ತೆ. ಅದರಲ್ಲಿ ಎರಡು ಸೂರ್ಯಗ್ರಹಣ ಮತ್ತು ಎರಡು ಚಂದ್ರಗ್ರಹಣ. ಅದರಲ್ಲಿ ಮೊದಲನೇದಾಗಿ ಸೂರ್ಯಗ್ರಹಣವು ಫೆಬ್ರವರಿ ಹದಿನೇಳನೇ ತಾರೀಕು ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಎರಡನೇ ಸೂರ್ಯಗ್ರಹಣ ಬಂದು ಆಗಸ್ಟ್ ಹನ್ನೆರಡನೇ ತಾರೀಕು ಆ ನಡೆಯುತ್ತೆ. ಆದ್ರೆ ಅದು ಕೂಡ ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಇನ್ನು ಚಂದ್ರಗ್ರಹಣ ಅಂತ ನೋಡೋದಾದ್ರೆ ಮಾರ್ಚ್ ಮೂರನೇ ತಾರೀಕು ಗ್ರಹಣ ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರುತ್ತೆ. ಹಾಗೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಗ್ರಹಣ ನಡೆಯುತ್ತೆ, ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಆದ್ರೆ ಭಾರತದಲ್ಲಿ ಒಂದೇ ಒಂದು ಚಂದ್ರಗ್ರಹಣ ಮಾತ್ರ ಗೋಚಾರಕ್ಕಿರುತ್ತೆ, ಇನ್ನು ಬಾಕಿ ಯಾವುದು ಭಾರತದಲ್ಲಿ ಗೋಚಾರಕ್ಕೆ ಇರೋದಿಲ್ಲ. ಇನ್ನು ಇದೆಲ್ಲ ಒಂದು ಏನು ಪರಿವರ್ತನೆಯಿಂದ ಆಗಿರ್ಬೋದು, ಗ್ರಹಗಳ ಸ್ಥಾನಮಾನದಿಂದ ಆಗಿರ್ಬೋದು. ಇನ್ನು ಬಾಕಿ ಗ್ರಹಗಳಂತ ನೋಡಕ್ ಹೋದ್ರೆ ಅದೆಲ್ಲ ಬೇಗ ಬೇಗ ಮೂವ್ ಆಗ್ತಾ ಇರುತ್ತೆ. ಅಂದ್ರೆ ಚಂದ್ರ ಎರಡೂವರೆ ದಿನಕ್ಕೊಂದ್ಸತಿ ಚೇಂಜ್ ಆದ್ರೆ, ಇನ್ನು ಸೂರ್ಯ ಏನು ತಿಂಗಳಿಗೆ ಒಂದ್ಸತಿ ಚೇಂಜ್ ಆಗ್ತಾನೆ. ಹೀಗೆ ಗ್ರಹಗಳು ಪ್ರತಿ ತಿಂಗಳು ಚೇಂಜ್ ಆಗ್ತಾ ಇರೋದ್ರಿಂದ, ತನ್ನ ಅವಧಿಗಳು ಕಮ್ಮಿ ಇರೋದ್ರಿಂದ ಅದನ್ನ ನಿಮ್ಗೆ ನಾವೇನು ಮಂತ್ಲಿ ಪ್ರೆಡಿಕ್ಷನ್ ಏನ್ ಮಾಡ್ತಾ ಇರ್ತೀವಿ ಆ ಸಮಯದಲ್ಲಿ ನೀವು ನೋಡ್ಕೋಬಹುದು. ಇನ್ ಬಾಕಿ ಎಲ್ಲನೂ ಕೂಡ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳ್ತಿದೆ ಈ ಗ್ರಹಗಳ ಒಂದು ಬದಲಾವಣೆಯಿಂದ ಅಂತ ನೋಡೋಣ ಬನ್ನಿ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕಟಕ ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕಟಕ ರಾಶಿಯವರಿಗೆ ಗುರುಗ್ರಹದ ಸಂಚಾರ ನಿಮ್ಮ ರಾಶಿನಲ್ಲೇ ನಡೀತಾ ಇರುತ್ತೆ. ಸೊ ಜನ್ಮ ಗುರು ನರೋ ದುಃಖಂ ಅಂತನ್ನೋ ಮಾತನ್ನ ನೀವು ಖಂಡಿತವಾಗ್ಲೂ ಕೇಳಿದ್ದೀರಲ್ವ. ಒಂದಲ್ಲ ಒಂದ್ ರೀತಿನಲ್ಲಿ ಏನೋ ಒಂಥರ ಹಿಂಸೆ, ಏನೋ ಒಂಥರ ಸಂಕಟ, ದೀಪದ ಕೆಳಗಡೆ ಕತ್ಲು ಅಂತಾರಲ್ಲ, ದೀಪ ಎಲ್ಲರಿಗೂ ಪ್ರಕಾಶಮಾನವಾಗಿ ಉರಿತಿದ್ರು ಕೂಡ ದೀಪದ ಕೆಳಗಡೆ ಮಾತ್ರ ಕತ್ಲಿರುತ್ತೆ. ಹಾಗೆ ಗುರು ಯಾವ ಜಾಗದಲ್ಲಿ ಕೂತಿರ್ತಾನೋ ಆ ಜಾಗದಲ್ಲಿ ಸ್ವಲ್ಪ ನೋವುಗಳಿರುತ್ತೆ. ದಿಟ್ಟಿಸಿ ಯಾವ ಯಾವ ಮನೆಗಳನ್ನ ನೋಡ್ತಾನೆ ಆ ಭಾವಗಳಿಗೆ ತುಂಬಾ ಒಂದು ಒಳ್ಳೇದನ್ನ ಮಾಡ್ತಾನೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಆದ್ರೆ ನಿಮ್ಗೆ ಕಂಕಣ ಬಲ ಕೂಡ ಬರುತ್ತೆ. ಹಾಗೆ ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ಕಟಕ ರಾಶಿಯ ವಿದ್ಯಾರ್ಥಿಗಳು, ಅವ್ರಿಗೆ ತುಂಬಾ ಒಂದು ಅತ್ಯಂತ ಶುಭವಾದ ಸಮಯ ಅಂತ ಹೇಳ್ಬೋದು ಎರಡ್ ಸಾವಿರದ ಇಪ್ಪತ್ತಾರು. ನೀವು ಏನೇ ಎಕ್ಸಾಮ್ಸ್ಗೆ ಬರೀತಿದ್ದೀರಾ ಅಂದ್ರೂ ಕೂಡ ನಿಮ್ಗೆ ಒಳ್ಳೆ ಮಾರ್ಕ್ಸ್ಗಳನ್ನ ತಗೊಂತೀರಾ, ಓದೋ ಕಡೆ ಚೆನ್ನಾಗಿ ಜ್ಞಾನ ಬರುತ್ತೆ, ಕಾನ್ಸಂಟ್ರೇಷನ್ ಬರುತ್ತೆ, ಸ್ವಲ್ಪ ಓದಿದ್ರು ಕೂಡ ಬೇಗ ತಲೆಗತ್ತುವಂಥದ್ದು. ಈ ರೀತಿ ಕಟಕ ರಾಶಿಯವರಿಗೆ ಇದೊಂದು ಶುಭ ಸುದ್ದಿ. ಅದರಲ್ಲೂ ಕಟಕ ರಾಶಿನಲ್ಲಿ ಹುಟ್ಟಿರುವಂಥ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತುಂಬಾ ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನು ಯಾರಿಗೆಲ್ಲ ಕಂಕಣ ಬಲ ಕೂಡ್ ಬರ್ಬೇಕು ಅಂತಿರ್ತೋ ಅವ್ರಿಗೆಲ್ಲ ಕಂಕಣ ಬಲ ಕೂಡ್ ಬರುವಂತ ಒಂದು ಸಮಯ ಇದಾಗಿರುತ್ತೆ. ಇನ್ನ ಗುರುವಿನ ಸಂಚಾರದ ನಂತರ, ಅಂದ್ರೆ ಗುರು ಏನು ಸಿಂಹ ರಾಶಿಗೆ ಪ್ರವೇಶ ಮಾಡಿದ ನಂತರ ನಿಮ್ಗೆ ಕಟಕ ರಾಶಿಯವರಿಗೆ ತುಂಬಾ ಒಂದು ಶುಭ ಸುದ್ದಿಗಳನ್ನ ಕೇಳ್ಬೋದು. ಅಂದ್ರೆ ಹಣಕಾಸಿನಲ್ಲಿ ಒಂದು ಒಳ್ಳೆ ಇಂಪ್ರೂವ್ಮೆಂಟ್ ಆಗುವಂಥದ್ದು, ಒಂದು ಒಳ್ಳೊಳ್ಳೆ ಅವಕಾಶಗಳು ಬರುವಂಥದ್ದು, ಅಥವಾ ಹಣಕಾಸನ್ನ ಉಳಿಸೋದಕ್ಕೆ ಒಂದು ಅವಕಾಶಗಳು ಸಿಗುವಂಥದ್ದು. ಯಾಕಂದ್ರೆ ಇಷ್ಟು ದಿವಸಗಳ ಕಾಲ ನಿಮ್ಗೆ ಇವಾಗ ಪ್ರೆಸೆಂಟ್ ನಡೀತಿರೋದ್ರಲ್ಲಿ ನಿಮ್ಗೆ ಅಧಿಕವಾದ ಖರ್ಚಾಗುವಂಥದ್ದು. ಏನು ಗುರು ಹನ್ನೆರಡನೇ ಮನೇಲಿ ಅಂದ್ರೆ ಮಿಥುನ ರಾಶಿನಲ್ಲಿ ಇರೋವರೆಗೂ ಕೂಡ ನಿಮ್ಗೆ ಸ್ವಲ್ಪ ಹಣಕಾಸು ಜಾಸ್ತಿ ಖರ್ಚಾಗ್ತಾ ಇರುತ್ತೆ. ಅದೇನೋ ನಿಮ್ಗೆ ಅನಿರೀಕ್ಷಿತವಾದ ಖರ್ಚುಗಳು ನಿಮ್ಗೆ ಬರುವಂಥದ್ದು, ಅಥವಾ ಹಣನ ಉಳಿತಾಯ ಮಾಡೋಕ್ಕಾಗ್ತಿಲ್ಲ, ಎಷ್ಟೇ ಸಂಪಾದನೆ ಮಾಡಿದ್ರು ನೀರ್ ತರ ಖರ್ಚಾಗ್ತಾ ಇರುತ್ತೆ. ತದನಂತರ ಯಾವಾಗ ಗುರು ತನ್ನ ರಾಶಿನ ಬದಲಾವಣೆ ಮಾಡ್ತಾನೆ ಅಂದ್ರೆ ನಿಮ್ಮ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ನಿಮ್ಮ ಎರಡನೇ ಮನೆಗೆ ಪ್ರವೇಶ ಮಾಡಿದಾಗ ನಿಮ್ಗೆ ಇಷ್ಟು ದಿವಸಗಳ ಕಾಲ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ನ ತಿಂಗಳಲ್ಲಿ ಗುರು ಏನು ನಿಮ್ಮ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶನ ಬೆಳೆಸ್ತಾನೆ. ಆ ಸಮಯದಿಂದ ನಿಮ್ಗೆ ಒಂದು ಗುಡ್ ಟೈಮ್ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ನಿಮ್ಗೆ ಹಣಕಾಸಿನ ಅರಿವು ಚೆನ್ನಾಗಿ ಬರುವಂಥದ್ದು, ಯಾವ್ದಾದ್ರು ಹೊಸ ಹೊಸ ಸ್ಟಾರ್ಟಪ್ನ ಮಾಡುವಂಥದ್ದು, ಅಥವಾ ನಿಮ್ಗೆ ಸಂಪಾದನೆ ಚೆನ್ನಾಗಾಗುವಂಥದ್ದು, ಬಡ್ತಿ ಸಿಗೋ, ಯಾರೆಲ್ಲ ಉದ್ಯೋಗಿಗಳಿರ್ತೀರಾ ಅವ್ರಿಗೆ ಬಡ್ತಿ ಸಿಗುವಂಥದ್ದು, ಅಥವಾ ಹಣಕಾಸನ್ನ ಉಳಿಸೋದಕ್ಕೆ ಒಂದು ಒಳ್ಳೆ ಅವಕಾಶ ಸಿಗುವಂಥದ್ದು, ಈ ರೀತಿಯಾದ ಒಂದು ಶುಭ ಸುದ್ದಿಗಳನ್ನ ನೀವು ಕೇಳ್ಬೋದು. ಹಾಗೆ ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಿರೋ ಏನು ಕೇತುವಿನ ಒಂದು ಸಂಚಾರದಿಂದ ಇವಾಗ ಆಲ್ರೆಡಿ ನಿಮ್ಗೆ ಕುಟುಂಬದಲ್ಲಿ ಸ್ವಲ್ಪ ಡಿಟ್ಯಾಚ್ ಆಗಿ ಬದುಕ್ತಾ ಇರ್ತೀರಾ, ಅಥವಾ ಏನೋ ಸ್ವಲ್ಪ ತೊಂದರೆಗಳಾಗುವಂಥದ್ದು, ಮನಸ್ತಾಪಗಳು ಬರುವಂಥದ್ದು, ಕೋಲ್ಡ್ ವಾರ್ ಅಂತಾರಲ್ಲ, ಜಗಳನೇ ಆಡ್ದಿರ ಒಬ್ರಿಗೊಬ್ರು ಮಾತಾಡ್ದಿರ ದೂರ ಇರುವಂಥದ್ದು, ಈ ರೀತಿ ಎಲ್ಲ ಏನ್ ಆಗ್ತಾ ಇತ್ತು ನಿಮ್ ಜೀವನದಲ್ಲಿ ಗುರುವಿನ ಒಂದು ಸಂಚಾರದ ನಂತರ ಸ್ವಲ್ಪ ಅದು ತಿಳಿ ಆಗ್ತಾ ಹೋಗ್ತಾ ಇರುತ್ತೆ. ಸ್ವಲ್ಪ ನಿಮ್ಮ ಮೇಲೂ ಗೌರವ ಬರುವಂಥದ್ದು, ನಿಮ್ಮ ಮಾತುಗೂ ಬೆಲೆ ಕೊಡುವಂಥದ್ದು, ನೀವೇನ್ ಮಾತಾಡ್ತಿದ್ರು ಕೂಡ ಅದಕ್ಕೆ ಗೌರವ ಕೊಡುವಂಥ ಒಂದು ಟೈಮು ಇನ್ನು ಗುರುವಿನ ಒಂದು ಚೇಂಜಸ್ ನಂತರ ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಆದರೆ ಕೇತು ನಿಮ್ಮ ರಾಶಿಗೆ ಪ್ರವೇಶ ಮಾಡೋದ್ರಿಂದ, ಅಂದರೆ ಇದೇ ಎರಡ್ ಸಾವಿರದ ಇಪ್ಪತ್ತಾರರ ಡಿಸೆಂಬರ್ನಲ್ಲಿ ಏನು ಸಿಂಹ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡಿದ ನಂತರ ಸ್ವಲ್ಪ ನಿಮಗೆ ಏನಂದ್ರೆ ಜ್ಞಾನ ಅಂತೂ ಖಂಡಿತವಾಗೂ ಕೊಡ್ತಾನೆ, ಒಂದು ಒಳ್ಳೆ ಜ್ಞಾನ ಕೊಡ್ತಾನೆ, ಒಂದು ಆಧ್ಯಾತ್ಮದ ಕಡೆ ಒಲವು ಕೊಡ್ತಾನೆ. ನಿಮಗೆ ಮೆಡಿಟೇಷನ್ ಮಾಡಬೇಕು ಅಥವಾ ಯೋಗಾಸನ ಮಾಡಬೇಕು ಅನ್ನೋಂಥ ಜ್ಞಾನ ಕೊಡ್ತಾನೆ. ಅಥವಾ ನೀವು ಏನೇ ಹೊಸದನ್ನ ಕಲಿತಾ ಇದ್ದೀರಾ, ಏನಾದರೂ ಒಂದು ಸೈನ್ಸ್ ಬಗ್ಗೆ ತಿಳ್ಕೊತಾ ಇದ್ದೀರಾ ಅಂದ್ರೂ ಕೂಡ ಅದು ತಿಳ್ಕೊಳ್ಳೋದಕ್ಕೆ ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೊಳ್ಳೆ ಅವಕಾಶಗಳನ್ನ ಕೊಡ್ತಾನೆ. ಅದೇ ಸೇಮ್ ಟೈಮಲ್ಲಿ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕೂಡ ಆಗುತ್ತೆ. ಅಂದ್ರೆ ಸ್ವಲ್ಪ ಮೂಳೆಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ಬರುವಂಥದ್ದಾಗಿರ್ಬೋದು, ಹಲ್ಲಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆ, ಬಾಯಿಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಹೆಲ್ತ್ ಇಶ್ಯೂಸ್ ಬರುವಂಥ ಸಾಧ್ಯತೆಯೂ ಇರುತ್ತೆ. ಅದು ನೀವು ಅವಾಗಿಂದ ಅವಾಗಲೇ ಪ್ರಿಕಾಷನ್ ತಗೊಳ್ಳೋದ್ರಿಂದ ಅದು ಡೆವಲಪ್ಮೆಂಟ್ ಆಗೋದನ್ನ ನೀವು ಖಂಡಿತವಾಗ್ಲೂ ತಪ್ಪಿಸ್ಬೋದು. ಇನ್ನು ರಾಹುವಿನ ಸ್ಥಾನಮಾನ ಅಂತ ನೋಡೋಕೆ ಹೋದ್ರೆ ಈಗ ಪ್ರೆಸೆಂಟು ಎಂಟನೇ ಮನೆಯಲ್ಲಿ ರಾಹುವಿನ ಸಂಚಾರ ಇರೋದ್ರಿಂದ ಆಲ್ರೆಡಿ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಿರುತ್ತೆ. ಹಾಗೆ ನಿಮಗೆ ಅನಿರೀಕ್ಷಿತವಾದ ಕೆಲವು ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತಿರುತ್ತೆ. ಅಂದ್ರೆ ಅನಿರೀಕ್ಷಿತವಾದ ಹಣ ಬರೋದಾಗಿರ್ಬೋದು, ಹಣ ಅನಿರೀಕ್ಷಿತವಾಗಿ ಖರ್ಚುಗಳು ಬರುವಂಥದ್ದಾಗಿರ್ಬೋದು, ಹಣ ಅನಿರೀಕ್ಷಿತವಾಗಿ ನಿಮಗೆ ನೀವು ಅನ್ಕೊಂಡೇ ಇರಲ್ಲ, ಎಕ್ಸ್ಪೆಕ್ಟೇಷನ್ ಮಾಡದೇ ಇರುವಂಥ ಕೆಲವು ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುವಂಥದ್ದು ಈಗ ಆಲ್ರೆಡಿ ನಿಮ್ಗೆ ನಡೀತಾ ಇದೆ. ಆದರೆ ರಾಹುವಿನ ಸಂಚಾರ ನಿಮಗೆ ಏಳನೇ ಮನೆಗೆ ಬಂದ ನಂತರ ಸ್ವಲ್ಪ ನಿಮಗೆ ಈ ಅನಿರೀಕ್ಷಿತ ಘಟನೆಗಳಿಂದ ಸ್ವಲ್ಪ ಈಚೆ ಬರ್ತೀರಾ. ಆದರೆ ಫ್ಯಾಮಿಲಿನಲ್ಲಿ ಅಂದರೆ ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಸ್ವಲ್ಪ ಜಗಳ ಬರುವಂಥದ್ದು ಅಥವಾ ಕೋಪ ಜಾಸ್ತಿ ಆಗುವಂಥದ್ದು, ಈ ರೀತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ನೀವು ತಾಳ್ಮೆ ವಹಿಸ್ಕೊಬೇಕಾಗಿ ಬರುತ್ತೆ. ಕಟಕ ರಾಶಿಯವರು ಸ್ವಲ್ಪ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಮ್ಮ ಏನು ನೀವು ಎಷ್ಟು ತಾಳ್ಮೆಯಿಂದ ವರ್ತನೆ ಮಾಡ್ತೀರೋ ಅಷ್ಟು ನಿಮ್ಮ ಸಂಸಾರನ ಉಳಿಸ್ಕೊಂಡು ಹೋಗ್ಬೋದು, ಪ್ರೀತಿ ವಿಶ್ವಾಸದಿಂದ ಬದುಕ್ಬೋದು ಅಂತಾನೆ ಹೇಳ್ಬೋದು. ಇನ್ನ ಶನಿಯ ಸಂಚಾರ ಅಂತ ನೋಡಕ್ ಹೋದ್ರೆ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಮಹಾತ್ಮನ ಸಂಚಾರ ಇರೋದ್ರಿಂದ ಅದರಿಂದ ನಿಮ್ಗೆ ಉದ್ಯೋಗಕ್ಕೆ ಅವಕಾಶಗಳು ಕೊಡುವಂಥದ್ದಾಗಿರ್ಬೋದು, ಒಳ್ಳೊಳ್ಳೆ ಕೆಲಸಗಳು ಬರುವಂಥದ್ದಾಗಿರ್ಬೋದು, ಏನೇ ಕೆಲಸದಲ್ಲಿ ನೀವು ಕೈ ಇಟ್ಟರು ಕೂಡ ಆ ಕೆಲಸದಲ್ಲಿ ನಿಮ್ಗೆ ಸಕ್ಸಸ್ ಸಿಗುವಂಥದ್ದಾಗಿರ್ಬೋದು. ಈ ಎಲ್ಲ ಒಳ್ಳೇದನ್ನ ಖಂಡಿತವಾಗ್ಲೂ ಶನಿ ಮಹಾತ್ಮನಿಂದ ನಿಮ್ಗೆ ಸಿಗ್ತಾ ಇರುತ್ತೆ. ಇನ್ನು ಆರೋಗ್ಯ ದೃಷ್ಟಿ ಹೇಗಿರುತ್ತೆ ಅಂತ ನೋಡೋದಾದ್ರೆ ಕಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು, ನಾನು ಆಗ್ಲೇ ಹೇಳಿದೆ, ರಾಹುವಿನ ಒಂದು ಸ್ಥಾನಮಾನದಿಂದ ಆಲ್ರೆಡಿ ಆರೋಗ್ಯ ನಿಮಗೆ ಕೆಟ್ಟಿದೆ. ಇನ್ನು ಕೇತು ನಿಮ್ಗೆ ಲಗ್ನಕ್ಕೆ ಅಥವಾ ನಿಮ್ಮ ರಾಶಿಗೆ ಬಂದಾದ್ಮೇಲೆ ಮತ್ತೆ ಆರೋಗ್ಯ ಅಲ್ಲೂ ಕೂಡ ನಿಮ್ಗೆ ಸ್ವಲ್ಪ ಹದಗೆಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು, ಮೊದಲೇ ಪ್ರಿಕಾಷನ್ ತಗೋಬೇಕು, ಟೈಮ್ ಕರೆಕ್ಟಾಗಿ ಊಟ ಮಾಡೋದು, ಎಲ್ಲಾನು ಆಹಾರ ಕ್ರಮನೂ ಸರಿಯಾಗಿ ಇಟ್ಕೋಬೇಕು. ಏನೇ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ಅವಾಗಿಂದ ಅವಾಗಲೇ ಪ್ರಿಕಾಷನ್ ತಗೊಳ್ಳೋದ್ರಿಂದ ಇನ್ನೂ ಅದು ಡೆವಲಪ್ಮೆಂಟ್ ಆಗೋದನ್ನ ನೀವು ಖಂಡಿತವಾಗ್ಲೂ ತಪ್ಪಿಸ್ಬೋದು. ಇನ್ನು ಕಟಕ ರಾಶಿಯವರು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ ನೋಡಿ, ಮೊದಲನೇದಾಗಿ ನೀವು ಗುರುಗ್ರಹಕ್ಕೆ ಸಂಬಂಧಪಟ್ಟಂಗೆ ಗುರುಗಳ ದೇವಸ್ಥಾನಕ್ಕೆ ಜಾಸ್ತಿ ಹೋಗುವಂಥದ್ದಾಗಿರ್ಬೋದು ಅಥವಾ ಅವರ ಧ್ಯಾನ ಮಾಡುವಂಥದ್ದಾಗಿರ್ಬೋದು, ಕಡಲೆಕಾಳಿಂದ ಮಾಡಿರುವಂಥ ಕೆಲವು ಖಾದ್ಯಗಳನ್ನ ನೀವು ಹಂಚಿ ಬರೋದು ಅಂದ್ರೆ ದಾನ ಮಾಡೋದಾಗಿರ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಗುರುವಿನ ಒಂದು ಕೆಟ್ಟ ದೃಷ್ಟಿಯಿಂದ ನೀವು ಸ್ವಲ್ಪ ಪರಿಹಾರನ ತಗೋಬಹುದು. ನಿಮ್ಗೆ ಗುರು ಏನು ನಾನು ಆಗಲೇ ಹೇಳ್ದಾಗೆ ಅಕ್ಟೋಬರ್ನ ನಂತರ ನಿಮಗೆ ಒಳ್ಳೆ ಸ್ಥಾನಕ್ಕೆ ಹೋಗೋದ್ರಿಂದ ಆ ಸಮಯದಲ್ಲಿ ನೀವು ಸ್ವಲ್ಪ ಕಡಲೆಕಾಳನ್ನ ಸ್ಟಾಕ್ ಇಡೋದಾಗಿರ್ಬೋದು, ಅದ್ರ ಖಾದ್ಯಗಳನ್ನ ಮಾಡ್ಕೊಂಡು ತಿನ್ನುವಂಥದ್ದಾಗಿರ್ಬೋದು, ಇದನ್ನೆಲ್ಲ ನೀವು ಮಾಡ್ಬೋದು. ಸೊ ಅದಕ್ಕೆ ಮುಂಚೆ ಸ್ವಲ್ಪ ನೀವು ಅದನ್ನ ದಾನ ಧರ್ಮ ಮಾಡೋದು, ಬೇರೆಯವ್ರಿಗೆ ಕೊಡೋದು, ಅಥವಾ ಒಂದ್ಸತಿ ನೀವು ತಿರುನಲ್ಲರ್ನಲ್ಲಿರುವಂತಹ ಗುರುಗಳ ಗುರು ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲೊಂದು ಅಭಿಷೇಕ ಮಾಡಿಸ್ಕೊಂಡು ಬರೋದು, ಅಥವಾ ಹೋಗಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬರೋದ್ರಿಂದನೂ ಕೂಡ ನೆಗೆಟಿವಿಟಿನ ನೀವು ತಪ್ಪಿಸ್ಬೋದು. ಇನ್ನು ಕೇತುವಿನ ಪ್ರಭಾವದಿಂದ ಕೇತುವಿನ ಒಂದು ಒಳ್ಳೆ ದೃಷ್ಟಿ ಬೇಕು ಅನ್ನೋದಕ್ಕೋಸ್ಕರ ನೀವು ಏನು ಬೀದಿ ನಾಯಿಗಳಿಗೆ ಆಹಾರನ ಹಾಕೋದಾಗಿರ್ಬೋದು, ಅಥವಾ ಗಣಪತಿಯ ಧ್ಯಾನ ಮಾಡೋದಾಗಿರ್ಬೋದು, ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಸ್ವಲ್ಪ ನಿಮಗೆ ಆಗೋ ನೆಗೆಟಿವಿಟಿನ ತಪ್ಪಿಸ್ಬೋದು. ಅಥವಾ ಎಕ್ಕದ ಹೂವನ್ನ ತಗೊಂಡು ಬಂದು ನಿಮ್ಮ ಮನೆಯ ಬಾಗ್ಲಿನಲ್ಲಿ ಇಡೋದಾಗಿರ್ಬೋದು, ಅಥವಾ ಗಣಪತಿಗೆ ಅರ್ಪಣೆ ಮಾಡೋದ್ರಿಂದನೂ ಕೂಡ ನಿಮಗೆ ಅದು ಗ ಕೇತುವಿಂದ ಆಗುವಂಥ ನೆಗೆಟಿವಿಟಿನ ನೀವು ತಪ್ಪಿಸ್ಬೋದು. ಇನ್ನು ರಾಹು ಈಗ ಆಲ್ರೆಡಿ ನಿಮಗೆ ಕೂತಿರುವಂಥ ಸ್ಥಾನಮಾನ ಚೆನ್ನಾಗಿಲ್ದಿರೋದ್ರಿಂದ ನೀವು ದುರ್ಗಾದೇವಿಯ ಆರಾಧನೆ ಮಾಡುವಂಥದ್ದಾಗಿರ್ಬೋದು. ಪ್ರತಿ ಬುಧವಾರದ ದಿವಸನೋ ಅಥವಾ ಪ್ರತಿ ಭಾನುವಾರದ ದಿವಸನೋ ನೀವು ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಕೆಂಪು ಬಣ್ಣದ ಹೂವು, ಇಪ್ಪತ್ತೊಂದು ಕೆಂಪು ಬಣ್ಣದ ಹೂವನ್ನ ದೇವಿಗೆ ಅರ್ಪಿಸ್ಬಿಟ್ಟು ನಿಮ್ಮಲ್ಲಿರೋ ನೆಗೆಟಿವಿಟಿನೆಲ್ಲ ಸ್ವಲ್ಪ ಕಮ್ಮಿ ಮಾಡು ಅಂತ ನೀವು ಕೇಳ್ಕೊಂಡು ಬರೋದ್ರಿಂದ ನೆಗೆಟಿವಿಟಿನ ಖಂಡಿತವಾಗ್ಲೂ ನೀವು ತಪ್ಪಿಸ್ಬೋದು. ಇನ್ನು ಶನೇಶ್ವರನ ಒಂದು ಸ್ಥಾನಮಾನ ತುಂಬಾ ಚೆನ್ನಾಗಿದೆ, ಇನ್ನೂ ಅನುಗ್ರಹ ಚೆನ್ನಾಗಿರ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ಬಡವ್ರಿಗೆ ದಾನ ಮಾಡೋದಾಗಿರ್ಬೋದು, ಅಥವಾ ಏನು ವಯಸ್ಸಾದ ವೃದ್ಧರಿಗೆ ಸ್ವಲ್ಪ ಸಹಾಯ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಶನಿ ಮಹಾತ್ಮನ ಒಂದು ಅನುಗ್ರಹ ನಿಮ್ಗಿರುತ್ತೆ. ಹಾಗೆ ನಿಮ್ಮ ರಾಶ್ಯಾಧಿಪತಿ ಆಗಿರುವಂತಹ ಚಂದ್ರನ ಅನುಗ್ರಹಕ್ಕೋಸ್ಕರ ಪ್ರತಿ ಪೌರ್ಣಮಿ ದಿವಸ ನೀವು ಚಂದ್ರನ ಒಂದು ಏನು ಬೆಳದಿಂಗಳನ್ನ ನೋಡ್ತಾ ನಿಮ್ಗೆ ಏನ್ ಕೇಳ್ಕೊಬೇಕು ಅನ್ಸುತ್ತೋ ಅದನ್ನ ನೀವು ಕೇಳ್ಕೊಬೋದು. ಅಂದ್ರೆ ನನ್ನ ಜೀವನದಲ್ಲಿ ಇದೆಲ್ಲ ಆಗ್ಬೇಕು, ಇಂತಿಂಥ ಒಳ್ಳೆ ಕೆಲ್ಸಗಳಾಗ್ಬೇಕು ಅಂತ ಪೂರ್ಣಿಮೆ ಚಂದ್ರನ ನೋಡ್ತಾ ನೀವು ಪ್ರೇರಣೆ ಮಾಡ್ಕೋಬೇಕು, ಕೇಳ್ಕೋಬೇಕು. ನಿಮ್ಮ ಜೀವನಕ್ಕೆ ಏನೆಲ್ಲ ಬೇಕು ಅನ್ನೋದನ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರಿಂದ ಚಂದ್ರನ ಅನುಗ್ರಹ ಸಿಗುತ್ತೆ. ಹಾಗೆ ಪ್ರತಿದಿನ ಕೂಡ ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳೋದು, ಒಂದು ಹನ್ನೊಂದು ಸತಿ ಹೇಳ್ಕೊಂಡ್ರು ಪರವಾಗಿಲ್ಲ. ಇದನ್ನ ಪ್ರತಿದಿನ ನೀವು ಧ್ಯಾನ ಮಾಡೋದು. ನೋಡಿ, ಕಟಕ ರಾಶಿಯವ್ರು ಯಾವಾಗ್ಲೂ ಕೂಡ ಈಶ್ವರನ ಧ್ಯಾನ ಮಾಡ್ಬೇಕು, ಈಶ್ವರನಿಗೆ ಜಲಾಭಿಷೇಕ ಮಾಡಿಸೋದು, ತಿಂಗ್ಳಿಗೆ ಒಂದ್ಸತಿ ಜಲಾಭಿಷೇಕ ಮಾಡಿಸಿ ಸಾಕು. ಹಾಗೆ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಗೆ ತುಂಬಾ ತುಂಬಾ ನಿಮ್ಗೆ ಏನೆಲ್ಲ ಮೆಂಟಲ್ ಸ್ಟ್ರೆಸ್ಫುಲ್ ಇರುತ್ತೆ ನೋಡಿ, ಅದೆಲ್ಲನೂ ಕೂಡ ನಿಮ್ಗೆ ರಿಲ್ಯಾಕ್ಸ್ ಆಗತ್ತೆ. ಇನ್ನು ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರು ಒಳಿತನ್ನೇ ಮಾಡ್ಲಿ ಅಂತ ನಾನು ಬಯಸ್ತೀನಿ. ಹಾಗೆ ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ತಾರರ ದ್ವಾದಶ ರಾಶಿಗಳ ಫಲಾನುಫಲಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕಾಗಿ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಕೋಬೋದು. ಏನಕ್ಕೆ ಹೀಗೆ ಹೇಳ್ತಿದ್ದೀನಿ ಅಂತಂದ್ರೆ ನೋಡಿ, ನಾನಿವಾಗ ಏನೆಲ್ಲ ಫಲಾನುಫಲಗಳು ಹೇಳಿದ್ದೀನಿ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಬದಲಾವಣೆಗಳೇನಾದ್ರೂ ಇತ್ತು ಅಂತಂದ್ರೆ ಅದು ನಿಮ್ಗೆ ನಾನು ಹೇಳ್ತಿರೋಂಥ ಒಂದು ಫಲಗಳಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ಹಾಗಾಗಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೊಳ್ಳಿ. ಸಮ್ಟೈಮ್ಸ್ ನಿಮ್ಗೇನಾಗತ್ತೆ, ಯಾವುದೋ ಒಂದು ದಶಾಭುಕ್ತಿ ನಡೀತಾ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಬೇಕಾಗಿ ಬರುತ್ತೆ. ಅದನ್ನೆಲ್ಲ ಮಾಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನೇ ಕಷ್ಟಗಳು ಬಂದ್ರೂ ಕೂಡ ಪರಿಹಾರಗಳನ್ನ ಮಾಡ್ಕೊತ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ, ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಖಂಡಿತವಾಗ್ಲೂ ನಾವೆಲ್ಲನೂ ಕೂಡ ಮುಂದುವರಿಯೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ.